ಲಕ್ಷ್ಮಿಯ ಒಂದು ಅದ್ಭುತವಾದಂತ ಮಗಳಾಗಿರುವಂತ ಜಾನ್ವಿಯ ಒಂದು ಮದುವೆ ನಡೀತು. ಜಯಂತ್ ಮತ್ತು ಜಾನ್ವಿ ಮದುವೆ ಸಂಭ್ರಮ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಈಗ ಒಂದು ಅಸಲಿ ಟ್ವಿಸ್ಟ್ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಯಾಕೆಂದ್ರೆ ಆ ಲಕ್ಷ್ಮಿ ಮನೆಯವರು ಮ- ಜಾನ್ವಿ ಅಂದ್ರೆ ಜಯಂತ್ ಮತ್ತು ಜಾನ್ವಿ ಮದುವೆ ನಡೀತಾರೆ. ಹೀಗಾಗಿ ಅಲ್ಲಿ ಮ- ಹೋಗ್ಬೋದು ಸಂಪ್ರದಾಯ ಅಲ್ವಾ, ಅಂದ್ರೆ ಜಯಂತ್ ಮನೆಗೆ ಹೋಗುವುದು ಸಂಪ್ರದಾಯ ಅಲ್ವಾ. ಅಲ್ಲಿಗೆ ಹೋಗ್ಬೇಕು ಆದ್ರೆ ಹೋಗೋಣ ಅಂತ ಅನ್ಕೊಂಡ್ರೆ ಜಯಂತ್ ಇದ್ದವ್ರು ಬೇಡ ಅಂತ ರಿಸ್ಟ್ರಿಕ್ಟ್ ಮಾಡ್ತಾರೆ, ತಡೀತಾರೆ. ನಾನು ಮತ್ತು ಜಾನ್ವಿ ಇಬ್ಬರೇ ಹೋಗ್ತೀವಿ, ಮನೆಗೆ ಯಾರು ಕೂಡ ಬರೋದು ಬೇಡ ದಯವಿಟ್ಟು ಅಂತ ಕೂಡ ಕೈ ಮುಗಿತಾನೆ. ಇದ್ರಲ್ಲೇ ಗೊತ್ತಾಗ್ತಿದೆ ಏನೋ ಒಂದು ಮಿಸ್ಸಿಂಗ್ ಹೊಡಿತಾ ಇದೆ ಅಂತ. ಸಾಕಷ್ಟು ರೀತಿಯಲ್ಲಿ ಕುತೂಹಲ, ಡೌಟ್ ಎಲ್ಲವೂ ಕೂಡ ಶುರು ಆಗ್ತಿದೆ ಜನರಿಗೆ. ನಿಜಕ್ಕೂ ಕೂಡ ಜಾನ್ವಿ ಚೆನ್ನಾಗಿರ್ತಾಳ ಜಯಂತ್ ಜೊತೆ, ಜಯಂತ್ ಮನೆಯಲ್ಲಿ, ಪತಿಯ ಮನೆಯಲ್ಲಿ ಅಂತ ಸಾಕಷ್ಟು ಜನರಿಗೆ ಡೌಟ್ ಕೂಡ ಸ್ಟಾರ್ಟ್ ಆಗಿದೆ. ನಿಮ್ಗೆ ಅನಿಸುತ್ತೆ? ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಗೂ ಕೂಡ ಇಷ್ಟ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಅತ್ಯುತ್ತಮವಾಗಿ ಇಬ್ರು ಕೂಡ ನಡೆಸ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಟ್ವಿಸ್ಟ್ ಗಳು ಬರೋದು ಗ್ಯಾರಂಟಿ. ಮದುವೆಯಾದ ಬಳಿಕ ಏನಾದ್ರು ಸಮಸ್ಯೆ ಎದುರಾಗುತ್ತೆ, ಏನಾದ್ರು ತೊಂದರೆ ಎದುರಾಗುತ್ತಾ ಅಂತ ಸಾಕಷ್ಟು ಜನರಿಗೆ ಕುತೂಹಲವೂ ಕೂಡ ಜಾಸ್ತಿ ಆಗಿದೆ. ಅದನ್ನೇ ನೋಡ್ಬೇಕಾಗಿದೆ, ಅದನ್ನೇ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ತಿಳ್ಕೊಳಕ್ಕೆ.